ಮುಖ್ಯವಾಗಿ ಮನ್ರೇಗಾದ ಹೆಸರನ್ನ ಬದಲಾವಣೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಹೊಸ ಮಸೂದೆಯನ್ನು ತಂದಿದೆ, ವಿ ಬಿ ಜಿ ರಾಮ್ಜಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಇದು ರಾಮ ಮಹಾತ್ಮ, ಮಹಾತ್ಮನ ಹೆಸರು ತೆಗೆದು ರಾಮನ ಹೆಸರು ಇಡ್ತಾ ಇದ್ದೀವಿ ಅನ್ನುವಂಥದ್ದು, ಅಥವಾ ಮಹಾತ್ಮನ ಹೆಸರನ್ನು ಯಾಕೆ ತೆಗೆದಿದ್ದೀರಿ ಅಂತ ಪ್ರಶ್ನಿಸೋಕ್ಕೆ ನೀವು ರಾಮನ ವಿರೋಧಿಗಳು ಅಂತ ಹೇಳುವಂಥದ್ದು, ಈ ರೀತಿಯಾದಂಥ ಚರ್ಚೆಗಳು ನಡೆದಿದ್ದಾವೆ. ಏನೇನಾಯಿತು ಇವತ್ತು, ಯಾವ್ಯಾವ ವಿಷಯಗಳ ಬಗ್ಗೆ ಪರವಿರೋಧ ಇದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ ಈ ವಿಚಾರದಲ್ಲಿ. ಬಹಳ ಮುಖ್ಯವಾಗಿ ಮನ್ರೇಗಾ ಇನ್ನು ಮುಂದೆ ವಿ ಬಿ ಜಿ ರಾಮ್ಜಿ ಅಂತ ಮರುನಾಮಕರಣ ಆಗ್ತಾ ಇದೆ. ಈ ಹೊಸ ಹೆಸರನ್ನ ಇಡೋದಕ್ಕೆ ಈಗ ಕೇಂದ್ರ ಸರ್ಕಾರ ಹೊರಟಿದೆ. ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಗ್ರಾಮೀಣ ವಿಧೇಯಕ ಮಂಡನೆ ಆಗ್ತಾ ಇದೆ. ಇವತ್ತು ಮಂಡನೆ ಮಾಡಲಾಗಿದೆ. ಇನ್ನು ವಿಧೇಯಕ ಮಂಡನೆ ಆಗ್ತಾ ಇದೆ ಅಂದರೆ ಸಂಸತ್ತು ಒಳಗೂ ಹೊರಗೂ ಕಾಂಗ್ರೆಸ್ ಸದಸ್ಯರು ಪ್ರತಿಭಟನೆಯನ್ನ ಶುರು ಮಾಡಿದ್ದಾರೆ. ನೀವು ಮಹಾತ್ಮ ಗಾಂಧಿ ಹೆಸರನ್ನು ಬದಲಾಯಿಸ್ತಾ ಇದ್ದೀರಿ ಅಂತೇಳಿ ಆರೋಪವನ್ನ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ದಾರೆ. ಸದನದ ಒಳಗೂ ಹೊರಗೂ ಪ್ರತಿಭಟನೆಗಳಾಗಿದ್ದಾವೆ. ಮಹಾತ್ಮ ಗಾಂಧಿ ತತ್ವ, ಬಡವರ ಹಕ್ಕುಗಳಿಗೆ ಮೋದಿ ಕನ್ನ ಹಾಕಿದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿಯವರು ಆರೋಪವನ್ನ ಮಾಡಿದ್ದಾರೆ. ಈ ಮಸೂದೆಯನ್ನು ವಿರೋಧಿಸಿ ಸದನದ ಒಳಗಡೆ ಪ್ರಿಯಾಂಕಾ ಗಾಂಧಿಯವರು ಕೂಡ ಮಾತನಾಡಿದ್ದಾರೆ. ಶಶಿ ತರೂರ್ ಅವರು ಕೂಡ ಈ ಮಸೂದೆಯನ್ನು ವಿರೋಧಿಸಿ ಮಾತನಾಡಿದ್ದಾರೆ. ಈ ವಿಚಾರದಲ್ಲಿ ಅವರ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಒಟ್ಟಿನಲ್ಲಿ ಈ ಮಸೂದೆಯ ಬಗ್ಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರುಗಳು ಏನೇನು ಹೇಳಿದ್ದಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ.
ये विधेयक वापस लिया जाना चाहिए। इसके बदले में सरकार को एक नया विधेयक पेश करना चाहिए। खत्म करूं। महात्मा गांधी जी मेरे परिवार के नहीं थे, लेकिन मेरे परिवार जैसे ही हैं और इस पूरे देश की यही भावना है सर।
नो।
सर इस पूरे देश की यही भावना है
नो। मान्य
सर। आखिरी बात सर, आखिरी बात यह है कि गहन जांच पड़ताल और व्यापक चर्चा के लिए इसे कम से कम स्थायी समिति के पास भेजा जाना चाहिए और कोई विधायक किसी की निजी महत्वाकांक्षा, सनक और पूर्वाग्रहों के आधार पर न तो पेश होना चाहिए और न ही पास होना चाहिए।
Mahatma Gandhi, Honorable Minister Shivraj Chauhan ji, your name will be remembered. The minister who removed the father of the nation's name. Your name will be remembered.
okay Dharmendra Yadav,
Sir, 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 right, sir, sir.
आपका विरोध क्या है?
What? Sir, sir, one, one minute, one, one minute, sir.
हाँ,
Sir, every day our Honorable Prime Minister is talking about Mahatma, Mahatma Gandhi ji in a big way. Now you are bringing a legislation to remove his name, Mahatma Gandhi ji, father of nation, sir.
okay Dharmendra Yadav, Dharmendra Yadav.
मैं विस्तार से जब इस बिल पर चर्चा होगी तब अपनी बात कहूंगा, लेकिन मैं फिर दोहरा रहा हूं कि बापू हमारे दिलों में बसते हैं, उनका हम पूरा सम्मान करते हैं।
और बापू ही कहते थे राम राज, राम हमारे रोम रोम में रमे हैं, राम हमारी हर सांस में बसे हैं, बिना राम के ये देश नहीं जाना जाता। पता नहीं क्यों जी राम जी नाम आ गया तो ये भड़क गए। महात्मा गांधी स्वयं राम राज्य की स्थापना की बात करते थे और उनके अंतिम शब्द भी हे राम थे।
ಹೀಗೆ ಜಿ ರಾಮ್ ಜಿಯನ್ನ ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು. ನಿಮಗೆ ಇಲ್ಲಿ ರಾಮ್ ಅನ್ನುವಂಥ ಹೆಸರು ಬರ್ತಾ ಇದ್ದಂಗೆ ನೀವು ಪ್ರತಿಭಟನೆ ಮಾಡೋದಕ್ಕೆ ಯಾಕೆ ಮುಂದಾಗಿದ್ದೀರಿ ಅಂತ ತಿಳ್ಕೊಂಡು, ಆದರೆ ಯಾಕೆ ನೀವು ಮಹಾತ್ಮನ ಹೆಸರನ್ನ ಬದಲಾಯಿಸಿದ್ದೀರಿ ಅನ್ನೋಂಥಕ್ಕೆ ಅವರು ನೇರವಾದಂಥ ಉತ್ತರವನ್ನು ಕೊಟ್ಟಿಲ್ಲ. ಆದರೆ ಮಹಾತ್ಮ ಗಾಂಧಿ ಹೆಸರನ್ನು ಬದಲಾಯಿಸಿರುವಂಥ ಕಾರಣಕ್ಕಾಗಿ ಇತಿಹಾಸದಲ್ಲಿ ನಿಮ್ಮ ಹೆಸರು ಕಪ್ಪು ಚುಕ್ಕೆಯಂತೆ ಇರುತ್ತೆ ಅಂತ ಹೇಳಿ ಕಾಂಗ್ರೆಸ್ನ ಸದಸ್ಯರುಗಳು ಆರೋಪವನ್ನು ಮಾಡಿದರೆ, ಆರೋಪ ಪ್ರತ್ಯಾರೋಪಗಳು ನಡೆದಿದ್ದಾವೆ. ಈ ಮಸೂದೆಯ ಸುತ್ತಲೂ ಬಹಳ ವಿಸ್ತೃತವಾದಂಥ ಚರ್ಚೆಯು ಕೂಡ ಸದನದಲ್ಲಿ ನಡೆಯುವಂಥದ್ದು ಇದ್ದೇ ಇದೆ. ಯಾಕಂದರೆ ಇದರಲ್ಲಿ ರಾಜ್ಯಗಳಿಗೆ ಹೆಚ್ಚು ಹೊಣೆಗಾರಿಕೆಯು ಕೂಡ ಜಾಸ್ತಿ ಆಗುತ್ತೆ. ಆ ಹೊಣೆಗಾರಿಕೆ ಜಾಸ್ತಿ ಆಗೋದ್ರಿಂದಾಗಿ ಹೆಚ್ಚು ಕೆಲಸ ಆಗುತ್ತೆ ಅನ್ನೋ ಥರ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಆದರೆ ರಾಜ್ಯಗಳಿಗಿದು ಭಾರ ಆಗುತ್ತೆ, ಹೊರೆ ಆಗುತ್ತೆ, ಹೊಣೆಗಾರಿಕೆಗಿಂತ ಹೆಚ್ಚಾಗಿ ಹೊರೆ ಆಗುತ್ತೆ ಅನ್ನುವಂತಹ ಆಪಾದನೆಯನ್ನ, ಆರೋಪವನ್ನ ಪ್ರತಿಪಕ್ಷಗಳು ಮಾಡಿದಾವೆ. ಪ್ರತಿಪಕ್ಷಗಳು ಎತ್ತಿರ್ತಕ್ಕಂಥ ಈ ಕನ್ಸರ್ನ್ಗೆ ಆಡಳಿತ ಪಕ್ಷ ಯಾವ ಸ್ವರೂಪದ ಉತ್ತರವನ್ನು ಕೊಡುತ್ತೆ ಅನ್ನೋಂಥದ್ದು ಕೂಡ ಗಮನಿಸಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಮನ್ರೇಗಾ ಯಾವ ಸ್ವರೂಪದಲ್ಲಿ ನಡೀತಿತ್ತು, ಈಗ ವಿ ಬಿ ಜಿ ರಾಮ್ಜಿ ಯಾವ ಸ್ವರೂಪದಲ್ಲಿ ಕೆಲಸ ಮಾಡುತ್ತೆ ಅನ್ನೋಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಇದು ಗ್ರಾಮೀಣ ಭಾಗದ ಉದ್ಯೋಗದ ವಿಚಾರ ಇದು.